Hi, hello, good evening friends. ಇಂದು ಅಂದರೆ ಅಕ್ಟೋಬರ್ ಮೂರು ಗುರುವಾರ ಎರಡು ಸಾವಿರದ ಇಪ್ಪತ್ತ ನಾಲ್ಕು ರಂದು ನಾನ್ನೂರ ಎರಡು ಸಿವಿಲ್ ಪಿ ಎಸ್ ಐ ಹುದ್ದೆಗಳ ನೇಮಕಾತಿಗೆ ಕೆಇಎ ನಡೆಸಿದ ಲಿಖಿತ ಪರೀಕ್ಷೆಯ ಪತ್ರಿಕೆ ಎರಡರ ಪ್ರಶ್ನೆ ಪತ್ರಿಕೆಯ ಅನಾಲಿಸಿಸ್ ನ ನೋಡೋದಾದರೆ, ಮೆಂಟಲ್ ಎಬಿಲಿಟಿ ಹದಿನೇಳು ಅಂಕಗಳು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹದಿನೇಳು ಅಂಕಗಳು, ಹಿಸ್ಟ್ರಿ ಹದಿನೈದು ಅಂಕಗಳು, ಕರೆಂಟ್ ಅಫೇರ್ಸ್ ಹದಿಮೂರು ಅಂಕಗಳು, ಪೊಲಿಟಿ ಹನ್ನೆರಡು ಅಂಕಗಳು, ಜಿಯೋಗ್ರಫಿ ಹನ್ನೆರಡು ಅಂಕಗಳು, ಎಕನಾಮಿಕ್ಸ್ ಏಳು ಅಂಕಗಳು, ಸ್ಕೀಮ್ಸ್ ಆ್ಯಂಡ್ ಪ್ಲ್ಯಾನ್ಸ್ ಐದು ಅಂಕಗಳು ಹಾಗೂ ಅದರ್ಸ್ ಇತರೆ ಎರಡು ಅಂಕಗಳು, ಟೋಟಲ್ ನೂರು ಅಂಕಗಳು. ಹಾಗೆ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯ ಒಂದರ ಎಸ್ಸೆ ಟಾಪಿಕ್ಸ್ನ ನೋಡೋದಾದರೆ, ಭಾರತೀಯ ಆಡಳಿತದಲ್ಲಿ ಲ್ಯಾಟರಲ್ ಎಂಟ್ರಿ ಅನುಕೂಲತೆ ಮತ್ತು ಅಡಚಣೆ, ಸ್ವತಂತ್ರ ಸಂಗ್ರಾಮದಲ್ಲಿ ಸಾಹಿತ್ಯದ ಕೊಡುಗೆ, ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾರತದ ಸ್ಥಾನ ಮತ್ತು ಭವಿಷ್ಯದ ಹಾದಿ, ವಿಜ್ಞಾನ, ಜನಸಂಖ್ಯೆ ಮತ್ತು ಅಭಿವೃದ್ಧಿ, ಕೇಂದ್ರ ಮತ್ತು ರಾಜ್ಯ ಸಾಮರಸ್ಯದಲ್ಲಿ ರಾಜ್ಯಪಾಲರ ಪಾತ್ರ. ಈ ಒಂದು ಪ್ರಶ್ನೆ ಪತ್ರಿಕೆಯ ಅನಾಲಿಸಿಸ್ ಅಥವಾ ವಿಶ್ಲೇಷಣೆಯನ್ನು ಇಟ್ಕೊಂಡು ಮುಂದೆ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೆಯಲಿದ್ದೀರೋ, ಅಭ್ಯರ್ಥಿಗಳು ಯಾರ್ಯಾರು ಇದ್ದೀರೋ, ಈ ಒಂದು ಅನಾಲಿಸಿಸ್ನ ಇಟ್ಕೊಂಡು ಮೆಂಟಲ್ ಎಬಿಲಿಟಿ ಮತ್ತು ವಿಜ್ಞಾನದಲ್ಲಿ ಅತಿ ಹೆಚ್ಚು ಅಂಕಗಳು ಅಂದರೆ ಹದಿನೇಳು ಮತ್ತು ಹದಿನೇಳು, ಇಲ್ಲೇ ನೋಡಿ ಮೂವತ್ತ ನಾಲ್ಕು ಅಂಕಗಳನ್ನ ನಾವು ಗಳಿಸ್ಬೋದಿತ್ತು ಈಸಿಯಾಗಿ. ಹಾಗಾಗಿ ಮುಂದಿನ ಪರೀಕ್ಷೆಗಳಲ್ಲೂ ಹೀಗೆ ಮೆಂಟಲ್ ಎಬಿಲಿಟಿ ಮತ್ತು ಸೈನ್ಸಲ್ಲೇ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳೋದ್ರಿಂದ ಸೈನ್ಸ್ ಮತ್ತು ಮೆಂಟಲ್ ಎಬಿಲಿಟಿಗೆ ಅತಿ ಹೆಚ್ಚು ಒತ್ತನ್ನು ನೀಡಿ ಅಂತ ಹೇಳ್ತಾ, ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.